ನಮಸ್ತೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮೋಸಂಬಿ ಹಣ್ಣಿನ ಜ್ಯೂಸನ್ನ ಮಾಡ್ತಾ ಇದ್ದೀನಿ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದಾದಂಥದ್ದು, ದೇಹದಲ್ಲಿರುವ ನಿಶಕ್ತಿನ ಕಡಿಮೆ ಮಾಡುವಂತಹ ಹಣ್ಣು. ನಾನು ಇಲ್ಲಿ 3 ಮೋಸಂಬಿ ಹಣ್ಣನ್ನ ತಗೊಂಡು ಸಿಪ್ಪೆನ ತೆಗೆದು ಹಾಗೆ ಒಳಗಡೆ ಇರುವಂತಹ ಬೀಜನ ತೆಗೆದು ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಚಿಟಿಕೆಯಷ್ಟು ಕಪ್ಪುಪ್ಪನ್ನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ನಾನು ಒಂದು 3 ಸ್ಪೂನಷ್ಟು ಬೆಲ್ಲದ ಪುಡಿನ ಸೇರಿಸ್ಕೊಳ್ತಿದ್ದೀನಿ. ನೀವು ಬೇಕಂದರೆ ಸಕ್ಕರೆನೂ ಹಾಕ್ಕೋಬೋದು, ಬೆಲ್ಲದ ಬದಲಿಗೆ ಸಕ್ಕರೆನ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಒಂದೆರಡು ಲೋಟ ನೀರನ್ನ ಸೇರಿಸ್ಕೊಳ್ತಿದ್ದೀನಿ. ಸೇರಿಸ್ಕೊಂಡು ರುಬ್ಬಿ ನಾವು ಜ್ಯೂಸನ್ನ ಸೋಸ್ಕೊಳ್ಳೋದ್ರಲ್ಲಿ ಹಾಕ್ಕೊಂಡು ಇದನ್ನು ಸೋಸ್ಕೊಳ್ತೀನಿ. ಮೇಲೆ ಸ್ವಲ್ಪ ತಿರುಳು ಸಿಪ್ಪೆ ಇದಿರುತ್ತಲ್ವ, ಅವೆಲ್ಲ ನಾನು ಸ್ಪೂನಲ್ಲಿ ಚೆನ್ನಾಗಿ ಕೈ ಆಡ್ಕೊಳ್ತಾ ರಸನ ಚೆನ್ನಾಗಿ ಹೊರಗಡೆ ತೆಗೆದು ಇದನ್ನು ಲೋಟಕ್ಕೆ ಹಾಕ್ಕೊಂಡ್ರೆ ರೆಡಿಯಾಗುತ್ತೆ. ನೀವು ಬೇಕಿದ್ದರೆ ಸಕ್ಕರೆನ ಬಳಸ್ಕೋಬೋದು ಬೆಲ್ಲದ ಬದಲಿಗೆ. ಮನೆಯಲ್ಲೇ ಮಾಡೋದ್ರಿಂದ ರುಚಿನೂ ಚೆನ್ನಾಗಿರುತ್ತೆ. ಹಾಗೆಯೇ ಹಣ್ಣು ಹೊಸದಾಗಿ ತಂದು ಮಾಡ್ಕೋಬೋದು. ಒಮ್ಮೆ ಈ ವಿಧಾನದಲ್ಲಿ ಟ್ರೈ ಮಾಡಿ ಸ್ನೇಹಿತರೆ, ಹಾಗೆ ಹೇಗೆ ಬಂತು ಅಂತ ತಿಳಿಸಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡಿ. ಮೊದಲನೇ ಬಾರಿಗೆ ನಮ್ಮ ವಾಹಿನಿನ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಕಮೆಂಟ್ಗಳನ್ನು ಹಾಕೋದನ್ನು ಮರಿಬೇಡಿ. ನೋಡಿ, ಈ ರೀತಿ ಸೋಸ್ಕೊಂಡು ನಾನು ಲೋಟಕ್ಕೆ ಹಾಕ್ಕೊಳ್ತಿದ್ದೀನಿ. 2 ಲೋಟ ಜ್ಯೂಸ್ ಆಗಿದೆ ನಾನು ಮಾಡ್ಕೊಂಡಿರೋವಂಥದ್ದು. 3 ಹಣ್ಣನ್ನು ಬಳಸಿ ಮಾಡ್ಕೊಂಡಿದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.